ನಮಸ್ಕಾರ ವಿದ್ಯಾರ್ಥಿಗಳೇ, welcome to Smile Talk Paramedical channel. So ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ಆ, ಒಂದು ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಅಭ್ಯರ್ಥಿಗಳು ಏನೋ ಒಂದು ಕ್ವಶನನ್ನು ಕೇಳಿದ್ದಾರೆ. Sir, B H M S after D Pharma ಮಾಡ್ಬೋದಾ ಸರ್? ನನಗೆ ಮೆಡಿಕಲ್ ಶಾಪ್ ಮಾ ಹಾಕೋಕ್ಕೆ ಈ ಲೈಸೆನ್ಸ್ ರಿಕ್ವೈರ್ಡ್ ಇದೆ. So already I have my own clinic, so now I want to my own medical shop, so do please reply me sir, what is the age eligibility for D Pharma sir ಅಂತ. ಅಂದರೆ ಇವ್ರು ಏನು ಕ್ವಶನ್ ಕೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ಇವ್ರದ್ದು ಈಗಾಗಲೇ ಬಿ ಫಾರ್ಮಸಿ ಅಂದರೆ B H M S complete ಆಗಿದೆ. B H M S doctor ಆಗಿ ಇವರು ಕೂಡ ಓನ್ ಕ್ಲಿನಿಕನ್ನು ಕೂಡ ನಡೆಸ್ತಾ ಇದ್ದಾರೆ. ಸೊ ಆದರೆ ಅವರುಗಳಿಗೆ ಒಂದು ಡಿ ಲೈಸೆನ್ಸ್ ಬೇಕಾಗಿದೆ, ಅದು ಮೆಡಿಕಲ್ ಶಾಪನ್ನು ಓಪನ್ ಮಾಡಲಿಕ್ಕೆ ಲೈಸೆನ್ಸ್ ಬೇಕಾಗಿದೆ. ಸೊ ಇದರ ಮೇಲೆ ಈ ಒಂದು ಬಿ ಎಚ್ ಎಮ್ ಎಸ್ ಆದಮೇಲೆ ನಾನು ಡಿ ಫಾರ್ಮಸಿ ಮಾಡ್ಬೋದಾ, ಅದು ಅದರ ಆಮೇಲೆ ಈ ಒಂದು ಡಿ ಫಾರ್ಮಸಿ ಮಾಡಲಿಕ್ಕೆ ಏಜ್ ಲಿಮಿಟ್ ಏನಿರುತ್ತೆ ಅನ್ನೋದ್ರ ಬಗ್ಗೆ ಈ ಮಾಹಿತಿಯನ್ನು ಕೇಳ್ತಾ ಇದ್ದಾರೆ. ಸೊ ನಾನು ಇದನ್ನು ಡೀಟೇಲ್ಸ್ ಆಗಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಸೊ ನಮ್ಮ ಚಾನಲ್ನ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಜೊತೆಗೆ ಯಾರೆಲ್ಲ ವಿದ್ಯಾರ್ಥಿಗಳು ನಮ್ಮ ಚಾನಲ್ಗೆ ಹೊಸಬರಿದ್ದೀರಾ ಅಂಥ ವಿದ್ಯಾರ್ಥಿಗಳು ಕೂಡ ಈ ಥರದ ಡೌಟ್ಗಳು ಇದ್ದಲ್ಲಿ ಸೊ ಈ ಥರ ಕಾಮೆಂಟ್ಸ್ಗಳನ್ನು ಹಾಕಿ, ಅದನ್ನು ನಾನು ಕ್ಲಾರಿಫೈ ಮಾಡ್ತೇನೆ. ಸೊ ಇವಾಗ ಡೀಟೇಲ್ಸನ್ನು ಹೇಳ್ತೇನೆ. ಸೊ ಇವಾಗ ನಾನು ಹಿಂದಿನ ವರ್ಷದ ಡಿ ಫಾರ್ಮಾ ಅಡ್ಮಿಷನ್ಗೆ ರಿಲೀಸ್ ಮಾಡಿರುವಂಥ ನೋಟಿಫಿಕೇಷನ್ ಇದು. ಕರ್ನಾಟಕದಲ್ಲಿ ಬೋರ್ಡ್ ಆಫ್ ಎಕ್ಸಾಮಿನೇಷನ್ ಅಥಾರಿಟಿಯವರು ಪ್ರತಿ ವರ್ಷ ಕೌನ್ಸಿಲಿಂಗ್ ಕರೀತಾರೆ. ಸೊ ಆ ಒಂದು ಹಳೆಯ ಒಂದು ಪಿ ಡಿ ಎಫ್ಗೆ ಬಂದಿದ್ದೀನಿ, ತೋ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಮಿನಿಮಮ್ ಕ್ವಾಲಿಫಿಕೇಷನ್ ಏನು ಕೇಳಿದ್ದಾರೆ ಅಂತಂದರೆ, ಸೊ ನೋಡಿ, ನಿಮ್ಮದು ಬಿ ಎಚ್ ಎಮ್ ಎಸ್ ಆಗಿದೆ, ಆದರೆ ಮಿನಿಮಮ್ ಕ್ವಾಲಿಫಿಕೇಷನ್ ಇಲ್ಲಿ ಕೇಳಿರುವಂಥದ್ದು so P U C complete ಆಗಿರಬೇಕು, ಹೌದಾ? ಕಿ ಅದರಲ್ಲಿ ಏನಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಅಥವಾ ಮ್ಯಾಥಮೆಟಿಕ್ಸ್ ಕಾಂಬಿನೇಷನನ್ನು ಹೊಂದಿರಬೇಕು. ಇದೊಂದು ಕಂಡೀಷನ್ ಕ್ವಾಲಿಫಿಕೇಷನ್ಗೆ. So B A B H M S ಮೇಲೆ ಮಾಡಲಿಕ್ಕೆ ಬರೋದಿಲ್ಲ, ಆದರೆ ನೀವು ಪಿ ಯು ಸಿ ಮೇಲೆ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ಇಲ್ಲಿ ಕನ್ಫರ್ಮ್ ಆಯಿತು, ಕ್ವಾಲಿಫಿಕೇಷನ್ ಯಾವುದೇ ಥರಂಥ ಪ್ರಾಬ್ಲಮ್ ಇಲ್ಲ. ಆಮೇಲೆ ಇಲ್ಲಿ ಏಜ್ ಬಗ್ಗೆ ಕೇಳ್ತಾ ಇದ್ದೀರಿ. ಸೊ ಏಜ್ ಬಗ್ಗೆ ಇದರಲ್ಲಿ ಮಾಹಿತಿಯನ್ನು ಕೊಟ್ಟಿಲ್ಲ, ಯಾಕಂತಂದರೆ ಇದರಲ್ಲಿ ಏಜ್ ಬಗ್ಗೆ ಮಾಹಿತಿ ಕೊಡೋದಿಲ್ಲ. ಸೊ ಈಗ ನಾನು ಏನು ಮಾಡ್ತೀನಿ ಅಂದರೆ, ಇಲ್ಲಿ ಮಿನಿಮಮ್ ಏಜನ್ನು ಕೂಡ ಕೇಳಿರ್ತಾರೆ. ಇಲ್ಲಿ ಮಿನಿಮಮ್ ಅಂದರೆ ಏನಾಗಿರಬೇಕು, ಏಜು ಹದಿನೇಳು ಕಂಪ್ಲೀಟ್ ಆಗಿರಬೇಕು ಅಂತ ನಮ್ಮ ಕರ್ನಾಟಕದವರು ಹೇಳ್ತಾರೆ. ಆದರೆ ನಾನು ನರ್ಸಿಂಗ್ ಕೌನ್ಸಿಲ್ ಆಫ್ ಇಂಡಿಯಾದಾಗೆ ಹೋಗಿ ನಿಮ್ಗೆ ಮಾಹಿತಿ ತೋರಿಸ್ತೇನೆ ಅಲ್ಲಿ ಏನಿದೆ ಅಂತ. ಸೊ ಈ ಒಂದು ನರ್ಸಿಂಗ್ ಕೌನ್ಸಿಲ್ ಆಫ್ ಇಂಡಿಯಾ ಒಂದು ಆ, ಒಂದು ಹಳೆಯ ಆದೇಶದ ಪ್ರಕಾರ, ಅಂದರೆ ಎರಡು ಸಾವಿರದ ಒಂದು ಹದಿನಾರರಲ್ಲಿ ಬಂದಿರುವುದು, ಅದೇ ಇವಾಗ ಸದ್ಯಕ್ಕಿರೋದು, ರೊಟೇಷನ್ ಆಗ್ತಾ ಇರೋದು. ಇಲ್ಲೇನಿದೆ ಅಂದರೆ ಮಿನಿಮಮ್ ಏಜ್. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ minimum age of B Pharmacy, ಹೌದಾ, ಅದಿರ್ಬೋದು. ಅಥವಾ ಸೊ ಇಲ್ಲಿ ಅವ್ರು ಕೇಳಿರುವಂಥ ಒಂದು ಕ್ವಶನ್ಸ್ ಏನಂದರೆ, tell to all okay institutes diploma, degree, Pharma D ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ, ಅಂದರೆ ಪಿ ಐ ಸಿ ಏನು ಒಂದು ರಿಜಿಸ್ಟ್ರೇಷನ್ ಆಗಿದೆ ಅವುಗಳಿಗೆ ಇದು ಕಾಮನ್ ಆಗಿರುತ್ತೆ. ಇಲ್ಲಿ ಅವ್ರು ಏನು ಹೇಳಿದ್ದಾರೆ ಅಂದರೆ ಮಿನಿಮಮ್ ಏಜು ಹದಿನೇಳು ಆಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಹದಿನೇಳು ವರ್ಷ ಅಥವಾ ಮ್ಯಾಕ್ಸಿಮಮ್ ಯಾ ಒಂದು ಯಾವ ರಾಜ್ಯದಲ್ಲಿ ಇರುತ್ತೆ ಅದು ಹದಿನೆಂಟು ವರ್ಷ ಮಿನಿಮಮ್ ಕ್ವಾಲಿಫಿಕೇಷನ್ ಇರಬೇಕು. ಆದಮೇಲೆ there is a no maximum age limits. ಇಲ್ಲಿಗೆ ಏನಿಲ್ಲ ಅಂತಂದರೆ ಇದಕ್ಕೆ ಕಲೀಲಿಕ್ಕೆ ವಯಸ್ಸಿನ ಮಿತಿಯನ್ನು ಇಲ್ಲಿ ಕೊಟ್ಟಿಲ್ಲ.
ಸೊ ನಾನು ಕೂಡ ಗೂಗಲ್ ಮಾಡಿದೆ ಮತ್ತು ಭಾಳಷ್ಟು ನಮಗೆ ಪರಿಚಯ ಇರುವಂಥವ್ರುಗಳಿಗೆ ಕೇಳಿ ನೋಡಿದಾಗ ಕೂಡ ಇದಕ್ಕೆ ಯಾವುದೇ ಥರದಂಥ ಏಜ್ ಲಿಮಿಟ್ ಇಲ್ಲ ನಿಮಗೆ. ಆದರೆ ಗೌರ್ಮೆಂಟ್ ಜಾಬನ್ನು ಪಡ್ಕೋಬೇಕಂದ್ರೆ ನಲವತ್ತು ಏಜ್ ಒಳಗಡೆನೆ ಗೌರ್ಮೆಂಟ್ ಜಾಬನ್ನು ಪಡ್ಕೊಳ್ಳೋಕೆ ಬರುತ್ತೆ. ನಲವತ್ತರ ಮೇಲೆ ಏಜ್ ಆದರೆ ಗೌರ್ಮೆಂಟ್ ಜಾಬ್ಗಳಿಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಬರುವುದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಇನ್ ಕೇಸ್ ಆಫ್ ನಿಮ್ಮ ವಯಸ್ಸು ಏನಾದರೂ ನಲವತ್ತು ಇದ್ದರೂ ಕೂಡ ನೀವು ಡಿ ಫಾರ್ಮಸಿ ಮಾಡ್ಬೋದು. ಸೊ ಐವತ್ತು ಇದ್ದರೂ ಕೂಡ ನೀವು ಡಿ ಫಾರ್ಮಸಿ ಮಾಡ್ಬೋದು. ಇದಕ್ಕೆ ಏಜ್ ಲಿಮಿಟ್ ಇಲ್ಲ. ಸೊ ಇದು ನನಗೆ ಮಾಹಿತಿಯನ್ನು ಪಡ್ಕೊಂಡು ನಿಮಗೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. There is no maximum age limit. So ಈ ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಇಲ್ಲ. ಇಲ್ಲಿ ನೀವು ಜಸ್ಟ್ ಫಾಲೋ ಮಾಡಬೇಕಾಗಿರೋದು ಏನಂದರೆ ಆ ರಾಜ್ಯದ ಸೊ ಏನು ಕಂಡೀಷನ್ ಇದೆ, ಕ್ವಾಲಿಫಿಕೇಷನ್ ಇದೆ, ಎಲಿಜಿಬಿಲಿಟಿ ಕ್ರೈಟೀರಿಯಾ ಇದೆ, ಅದನ್ನು ಮಾತ್ರ ಫಾಲೋ ಮಾಡಿದರೆ ಸಾಕು, ನೀವು ಅಡ್ಮಿಷನನ್ನು ಪಡ್ಕೊಳ್ಬೋದು. ಹೋಪ್ ಇದು ನಿಮಗೆ ಕ್ಲಾರಿಫೈ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೇನೋ ಡೌಟ್ ಇದ್ದರೆ ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ನಾ ಫ್ರೀ ಇದ್ದಾಗ ಅಥವಾ ಪ್ರತಿ ದಿನ ನಾನು ಸಂಜೆ ಆರು ಗಂಟೆಗೆ ಲೈವಲ್ಲಿ ಬರ್ತೇನೆ. ಸೊ ಆವಾಗ ನೀವು ಲೈವಲ್ಲಿ ಜಾಯ್ನ್ ಆಗಿ ಈ ಒಂದು ಮಾಹಿತಿನ ಕೂಡ ಪಡ್ಕೊಳ್ಬೋದು. Thank you.